ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಿಮಗೆ ತುಂಬ ಸುಲಭವಾಗಿ ಒಂದರಿಂದ ನೂರರವರೆಗೆ ಯಾವ ರೀತಿಯಾಗಿ ಒಂದು ಸ್ಕ್ವೇರ್ ನಂಬರ್ಸ್ನ ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು ಎರಡೇ ಎರಡು ಸೆಕೆಂಡಲ್ಲಿ ನೀವು ಕಂಡುಹಿಡಿಯಬಹುದು. ನಮ್ಮ ವಿಡಿಯೋನ ನೋಡಿ ನಿಮಗೆ ಕಂಪ್ಲೀಟಾಗಿ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ಇದೇ ಥರದ ವಿಡಿಯೋನ ಒಂದು ರೀಲ್ಸ್ ಮಾಡಿ ಹಾಕಿದ್ವಿ. ನಿಮ್ಗೆ ಕಂಪ್ಲೀಟಾಗಿ ಮಕ್ಕಳಿಗೆ ಇನ್ಫಾರ್ಮೇಷನ್ ಕೊಡಿ ಅಂದಿದ್ದಕ್ಕೆ ನಾವೇನು ಮಾಡ್ತಿದ್ದೀವಪ್ಪ ಅಂತಂದರೆ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಇದೀವಿ ನಾವು. ಮೊದಲಿಗೆ ನಾವೇನು ಮಾಡ್ತೀವಪ್ಪ ಅಂತಂದರೆ ಸಮಯಾವಕಾಶ ಕಡಿಮೆ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಮೂರಲ್ಲಿ ಮಾತ್ರ ನಾವು ಹೇಳ್ಕೊಡ್ತೀವಿ. ಅದೇ ಥರ ನಿಮ್ಗೆ ಏನೋ ಮುಂದೆ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಒಂದು ಕಮೆಂಟ್ ಮಾಡಿ. ಓಕೆನಾ? ಈಗ ನೋಡ್ಕೊಳ್ಳಿ, ಫಸ್ಟ್ ನಿಮ್ಗೆ ಏನಾಗಿದೆಪ್ಪ ಅಂದರೆ ನಿಮ್ಗೆ ಗೊತ್ತಿದೆ ಒಂದರಿಂದ ಹಂಡ್ರೆಡ್ ತನಕ ನಿಮ್ಗೆ ಗೊತ್ತಿದೆ. ಒಂದು ಒಂದು ಸ್ಕ್ವೇರ್ ಆದರೆ ಒನ್, ಟೂ ಸ್ಕ್ವೇರ್ ಆದರೆ ಫೋರು, ತ್ರೀ ಸ್ಕ್ವೇರ್ ಆದರೆ ನೈನು, ಫೋರ್ ಸ್ಕ್ವೇರ್ ಆದರೆ ಸಿಕ್ಸ್ಟೀನ್ ಗೊತ್ತಿದೆ ನಿಮಗೆ. ಬಟ್ ಟೆನ್ನಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಕನ್ಫ್ಯೂಷನ್ ಆಗುತ್ತೆ. ಸೊ ಆ ಕನ್ಫ್ಯೂಷನ್ ಆಗೋದು ಬೇಡ. ಓಕೆ, ಈ ಕಡೆ ನೋಡ್ಕೊಳ್ಳಿ, ಈಗ ಲೆವೆನ್ ಸ್ಕ್ವೇರ್ ಇದೆ ಹೌದಲ್ವಾ? ಲೆವೆನ್ ಸ್ಕ್ವೇರ್ ಮಾಡಬೇಕಾದ್ರೆ ಈ ಕಡೆ ನೋಡ್ಕೊಳ್ಳಿ, ಇಲ್ಲಿ ಲೆವೆನ್ ಇದೆಯಲ್ಲ, ಲೆವೆನ್ಗೆ ನೀವೇನು ಮಾಡಬೇಕು ಅಂದರೆ ಲೆವೆನ್ ಪ್ಲಸ್ ಒಂದನ್ನು ಆ್ಯಡ್ ಮಾಡಬೇಕು. ಲೆವೆನ್ ಪ್ಲಸ್ ಒಂದು ಆ್ಯಡ್ ಮಾಡಿದ್ರೆ ಎಷ್ಟಾಗುತ್ತೆ? ಟ್ವೆಲ್ ಆಗುತ್ತೆ. ಈ ಟ್ವೆಲ್ನ ನೀವು ಇಲ್ಲಿ ಬರೆದು ಬಿಡಿ. ಓಕೆನಾ? ನೆಕ್ಸ್ಟು ಬಿಡಿ ಸ್ಥಾನದಲ್ಲಿ ಏನಿದೆ? ಒನ್ ಇದೆ. ಒಂದನ್ನು ಸ್ಕ್ವೇರ್ ಮಾಡಿದ್ರೆ ಒನ್ ಇಂಟು ಒನ್, ನೋಡಿ ಒನ್ ಸ್ಕ್ವೇರ್ ಮಾಡಿದ್ರೆ one one ಸ one, one twenty one. Clear ಗೊತ್ತಾಯ್ತಾ?
Yes sir.
Eleven square one twenty one. ಅದೇ ಟ್ವೆಲ್ ಸ್ಕ್ವೇರ್ ಮಾಡಬೇಕು. ಮಾಡಬೇಕಂದ್ರೆ ನಾನು ಹೇಳಿದ್ನಿ, ಬಿಡಿ ಸ್ಥಾನದಲ್ಲಿ ಏನಿರುತ್ತೋ ಯಾವ ನಂಬರ್ ಇರುತ್ತೋ ಆ ನಂಬರ್ನ ನೀವು ಕೂಡ್ಕೊಳ್ಳಿ. ಈಗ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಟೂ ಇದೆ. ಟೂಗೆ ಟೂ ಕೂಡ್ಕೊಂಡ್ರೆ ಫೋರ್ಟೀನ್ ಹೌದಲ್ವಾ? ಸೊ ಟೂ ಸ್ಕ್ವೇರ್ ಮಾಡಿದ್ರೆ four, one forty four correct.
Yes sir.
Next ಇಲ್ಲಿ ತರ್ಟೀನ್ ಸ್ಕ್ವೇರ್ ಇದೆಯಾ ಮಕ್ಕಳ? ತರ್ಟೀನ್ ಸ್ಕ್ವೇರ್ಗೆ ಫಸ್ಟ್ ನಾವೇನು ಹೇಳಿದ್ದೀನಿ ನಾನು, ತ್ರೀನ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ thirteen plus three sixteen, correct. Okay, three three ಸ ನೈನ್, ಕರೆಕ್ಟ್, ಒನ್ ಸಿಕ್ಸ್ಟಿ ನೈನ್. ಓಕೆನಾ? ಹಾಗಾದ್ರೆ ಫೋರ್ಟೀನ್ ಸ್ಕ್ವೇರ್ ಮಾಡೋಣ. ಫೋರ್ಟೀನ್ ಸ್ಕ್ವೇರ್ ನೋಡ್ಕೊಳ್ಳಿ, ಫೋರ್ಟೀನ್ಗೆ ಎಷ್ಟು ನಾವು ಆ್ಯಡ್ ಮಾಡಬೇಕು?
Two.
Four add ಮಾಡ್ಕೊಬೇಕು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೆ ಅದೇ ನಂಬರ್ನ ಆ್ಯಡ್ ಮಾಡಬೇಕು. ಫೋರ್ಟೀನ್ಗೆ ಎಷ್ಟು ಮಾಡಬೇಕು? ಫೋರ್ ಆ್ಯಡ್ ಮಾಡ್ಕೊಬೇಕು. ಹಾಗಾದರೆ ಒಂದು ಎಷ್ಟಾಗುತ್ತೆ? ಏಯ್ಟೀನ್ ಆಗುತ್ತೆ. ಇದನ್ನು ಸ್ಕ್ವೇರ್ ಮಾಡಿದಾಗ ಫೋರ್ ಫೋರ್ ಸಿಕ್ಸ್ಟೀನ್ ಆಗುತ್ತೆ. ಈಗ ಸಿಕ್ಸ್ಟೀನ್ನ ನೀವು ಹಿಂಗೆ ಬರ್ಕೊಬೇಕು. ಓಕೆನಾ? ಸಿಕ್ಸ್ಟೀನ್ ನೋಡಿ. ಈಗ ನೀವೇನು ಮಾಡಬೇಕಪ್ಪ ಅಂದರೆ ಈಜಿ ಕೋಟ್ ಹಾಕೊಂಡು ನೋಡಿ, ಸಿಕ್ಸ್ಗೆ ಒನ್ಗೆ ಒನ್, ಇದು ಸಿಕ್ಸ್ಗೆ ಸಿಕ್ಸ್ ಹಾಕ್ಬಿಡಿ. ಫಸ್ಟ್ ಬಿಡಿ ಸ್ಥಾನದಲ್ಲಿ ಬರ್ಕೊಳ್ಳಿ. Eight plus one nine, so ಒನ್ಗೆ one, one ninety six. ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ನೀವೇನು ಮಾಡ್ಬೇಕಂದ್ರೆ ಫಿಫ್ಟೀನ್ಗೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೇಕು. ಇದದ್ದು ನಿಮಗೆ ಈಗ ಲೆವೆನ್ ಇದ್ದಾಗ. ಅದೇ ನಿಮಗೆ twenty one, twenty two, twenty three, twenty four, twenty five, twenty six, twenty seven, twenty eight, twenty nine, thirty ಇದ್ದಾಗ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ ನಾನು. ಓಕೆ, ಈಗ ಸಪೋಸ್ ನೋಡಿ, ಟ್ವೆಂಟಿ ಒನ್ ಸ್ಕ್ವೇರ್ ಆಗುತ್ತೆ. ಟ್ವೆಂಟಿ ಒನ್ ಸ್ಕ್ವೇರ್ ನೋಡ್ಕೊಳ್ಳಿ. ಓಕೆನಾ? ಟ್ವೆಂಟಿ ಒನ್ ಸ್ಕ್ವೇರ್ಗೆ ಎಷ್ಟಾಗುತ್ತಪ್ಪ ಅಂತಂದರೆ ಈಗ ನೀವು ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೋ ಅದಕ್ಕೆ ನೀವೇನು ಮಾಡಬೇಕು, ಒಂದನ್ನು ಸೇರಿಸ್ಬೇಕು. ಈಗ ಟ್ವೆಂಟಿ ಒನ್ ಪ್ಲಸ್, ಈಗ ನೋಡ್ಕೊಳ್ಳಿ, ಟ್ವೆಂಟಿ ಒನ್ ಪ್ಲಸ್ ಒನ್ ಎಷ್ಟಾಗುತ್ತೆ? ಟ್ವೆಂಟಿ ಟೂ ಹೌದಲ್ವಾ? ಟ್ವೆಂಟಿ ಟೂ ಇಂಟು ಟೂ ಮಾಡ್ಕೊಬೇಕು. ನೋಡಿ, ಇಲ್ಲಿ ಯಾವ ನಂಬರ್ ಇರುತ್ತಲ್ಲ ಆ ನಂಬರಿಂದ ಅಷ್ಟು ನಂಬರಿಂದ ಗುಣಿಸ್ಕೊಬೇಕು. ಇಲ್ಲಿ ಒನ್ ಇದ್ರೆ ಒಂದ್ಸರಿ ಗುಣಿಸ್ಬೇಕು. ಇಲ್ಲಿ ಟೂ ನೋಡಿ, ಟೂ ಇದೆ ಅಂತಂದ್ರೆ ಟೂನ ಗುಣಿಸ್ಬೇಕು, ಪ್ಲಸ್ ಮಾಡಿಬಿಟ್ಟು ಟೂನ ಗುಣಿಸ್ಬೇಕು. ಈಗ ನೋಡಿ, two two ಸ four, two two ಸ ಫೋರ್, ಫಾರ್ಟಿ ಫೋರ್ ಆಯ್ತಾ?
Yes.
ಓಕೆನಾ? ಫಾರ್ಟಿ ಫೋರ್. ಒನ್ ಸ್ಕ್ವೇರ್ ಎಷ್ಟಾಗುತ್ತೆ?
One one square one correct ಇದೆಯಲ್ವಾ? ಓಕೆ, ನೆಕ್ಸ್ಟ್ ಈಗ ಹಾಗೆ ಅದೇ ರೀತಿ ಮಾಡಿ. ಓಕೆನಾ? ಟ್ವೆಂಟಿ ಟೂಗೆ ಟೂನ ಆ್ಯಡ್ ಮಾಡಿ. ಟ್ವೆಂಟಿ ಟೂಗೆ ಟೂ ಆ್ಯಡ್ ಮಾಡಿದ್ರೆ twenty four. Twenty four into two ಮಾಡ್ಕೊಳ್ಳಿ. Two four ಝ eight, two two ಝ four, forty eight ಆಯಿತು. ಫಾರ್ಟಿ ಏಯ್ಟ್ ಟೂ ಸ್ಕ್ವೇರ್ ಮಾಡಿದಾಗ ಫೋರ್ ಬರುತ್ತೆ. Two two ಝ ಫೋರ್, ಕರೆಕ್ಟ್ ಕರೆಕ್ಟ್ ಆನ್ಸರ್. ಹಾಗಾದರೆ ಟ್ವೆಂಟಿ ತ್ರೀ ಮಾಡೋಣ. ಟ್ವೆಂಟಿ ತ್ರೀಗೆ ಎಷ್ಟು ಮಾಡ್ಕೊಬೇಕು? ತ್ರೀ ಆ್ಯಡ್ ಮಾಡ್ಕೊಳ್ಳಿ. ಟ್ವೆಂಟಿ ತ್ರೀಗೆ ತ್ರೀ ಆ್ಯಡ್ ಮಾಡ್ಕೊಂಡ್ರೆ ಎಷ್ಟಾಗುತ್ತೆ? ಟ್ವೆಂಟಿ ಸಿಕ್ಸ್ ಆಗುತ್ತೆ. ಟ್ವೆಂಟಿ ಸಿಕ್ಸ್ ಇಂಟು ಟೂ ಮಾಡಿ. ಟ್ವೆಂಟಿ ಸಿಕ್ಸ್ ಇಂಟು ಟೂ ಮಾಡ್ಕೊಬೇಕು. So two six twelve, one carry. ಓಕೆನಾ? Two two ಝ four, four plus one five. ಓಕೆನಾ? ಫಿಫ್ಟಿ ಟು ಆಯಿತಾ? ಓಕೆನಾ? ಈಗ ಇದನ್ನು ತ್ರೀ ಸ್ಕ್ವೇರ್ ಮಾಡ್ಬೇಕು ನಾವು. ತ್ರೀ ತ್ರೀ ಝ ನೈನ್. ಓಕೆನಾ? Three three ಝ ನೈನ್, ಕರೆಕ್ಟ್. ಓಕೆ, ನೈನ್ ಬಂತ, ಫೈವ್ ಟ್ವೆಂಟಿ ನೈನ್. ಓಕೆ, ಅದೇ ರೀತಿಯಾಗಿ ಟ್ವೆಂಟಿ ಫೋರ್ ಸ್ಕ್ವೇರ್ ಮಾಡೋಣ. ಓಕೆ, ಟ್ವೆಂಟಿ ಫೋರ್ ಸ್ಕ್ವೇರ್ ನೋಡ್ಕೊಳ್ಳಿ. ಈಗ ಟ್ವೆಂಟಿ ಫೋರ್ ಏನಾಗುತ್ತಪ್ಪ ಅಂತಂದ್ರೆ ಟ್ವೆಂಟಿ ಫೋರ್ ಸ್ಕ್ವೇರ್ನ ನೀವೇ ಮಾಡಿ. ಈಗ ಟ್ವೆಂಟಿ ಫೈವ್ ಸ್ಕ್ವೇರ್ ಮಾಡ್ಬೇಕಾದ್ರೆ ನಾನು ಇದನ್ನು ಈಸಿ ಟ್ರಿಕ್ ಹೇಳ್ಕೊಡ್ತೀನಿ. ನಾನು ಟ್ವೆಂಟಿ ಫೈವ್ ಸ್ಕ್ವೇರ್ ಮಾಡ್ಬೇಕಾದ್ರೆ ಈಸಿ ಟ್ರಿಕ್ ಏನಾಗುತ್ತಪ್ಪ ಅಂತಂದ್ರೆ, ಈಗ ಕೊನೆಯಲ್ಲಿ ಎಂಡಲ್ಲಿ ಫೈವ್ ಇದ್ದಾಗ ಕೊನೆಯಲ್ಲಿ ಫೈವ್ ಇದ್ದಾಗ ಕೊನೆಯಲ್ಲಿ ಫೈವ್ ಇದ್ದಾಗ ನೀವೇನು ಮಾಡ್ಬೇಕಂದ್ರೆ, ಈಗ ಟ್ವೆಂಟಿ ಫೈವ್ ಸ್ಕ್ವೇರ್ ಮಾಡ್ಬೇಕಂತ ಅನ್ಕೊಳ್ಳಿ. ಫಸ್ಟ್ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಫಸ್ಟ್ ನೀವೇನು ಮಾಡ್ಬೇಕಂದ್ರೆ ಫಸ್ಟ್ ಫೈವ್ ಸ್ಕ್ವೇರ್ ಮಾಡ್ಕೊಳ್ಳಿ. ಫೈವ್ ಸ್ಕ್ವೇರ್ ಮಾಡಿದ್ರೆ ಎಷ್ಟಾಗುತ್ತೆ? ಟ್ವೆಂಟಿ ಫೈವ್ ಆಗುತ್ತೆ. ಈ ಟ್ವೆಂಟಿ ಫೈವ್ನ ಹಾಗೆ ಬರ್ಕೊಳ್ಳಿ. ಓಕೆನಾ? ಈಗ ಟೂನ ಮುಂದಿನ ಸಂಖ್ಯೆ ಯಾವುದು? Three. Two three ಝ ಇಂಟು ತ್ರೀ. ಓಕೆನಾ? ಟೂ ತ್ರೀ ಝ ಸಿಕ್ಸ್. ಈಗ ಸಿಕ್ಸ್ ಸಿಕ್ಸ್ ಟ್ವೆಂಟಿ ಫೈವ್. ನೋಡಿ, ಈ ಥರ ಒಂದು ಶಾರ್ಟ್ ಟ್ರಿಕ್ಸ್. ಇದು ಶಾರ್ಟ್ ಟ್ರಿಕ್ಸ್, ಇದು ಶಾರ್ಟ್ ಟ್ರಿಕ್ಸ್. ಇದನ್ನು ನೀವು ಮಾಡಬೇಕು. ಇದನ್ನು ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೇನೆ ಹೊಸದಾಗಿ. ಓಕೆನಾ?
ಈಗ ಒಂದು ನಿಮಿಷ. ಹ್ಞೂ, ಲಾಕ್ ಆಯಿತು.
ಹ್ಞೂ ಓಕೆ ಹೇಳಿದ್ರೆ ನಾನು ಮಾಡ್ತೀನಿ.
ಹ್ಞೂ. ಮಾಡಿ.
ಓಕೆನಾ? ಎಸ್, ಓಕೆ. ಈಗ ಅನ್ಕೊಳ್ಳಿ, ನಮಗೆ ಲೆವೆನಿಂದ ಟ್ವೆಂಟಿ ತನಕ ಯಾವ ರೀತಿಯಾಗಿ, ಟ್ವೆಂಟಿ ಒನ್ನಿಂದ ತರ್ಟಿ ತನಕ ಯಾವ ರೀತಿಯಾಗಿ ಅಂತ ಗೊತ್ತಾಯ್ತು. ಈಗ thirty one, thirty two, thirty three, thirty four ಮತ್ತು ತರ್ಟಿ ಫೈವ್ ಅದೇ ರೀತಿಯಾಗಿ ನಾವು ಮಾ ಯಾವ ರೀತಿ ಮಾಡಬೇಕು, ಸ್ಕ್ವೇರ್ ಕಂಡುಹಿಡಿಯಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ನೋಡಬೇಕು. ತುಂಬ ಸಿಂಪಲಾಗಿ ಕಂಡುಹಿಡಿತಿದ್ದೀವಿ ನೋಡ್ಕೊಳ್ಳಿ. ಎಸ್, ನೆಕ್ಸ್ಟ್ ನೋಡ್ಕೊಳ್ಳಿ. ಈಗ ತರ್ಟಿ ಒನ್ ಸ್ಕ್ವೇರ್ ಇದೆ. ತರ್ಟಿ ಒನ್ ಸ್ಕ್ವೇರ್ ಮಾಡಬೇಕಾದ್ರೆ ನಾವೇನು ಮಾಡಬೇಕು? ಫಸ್ಟು ಬಿಡಿ ಸ್ಥಾನದಲ್ಲಿ ಯೂನಿಟ್ ಪ್ಲೇಸಲ್ಲಿ ಯಾವ ನಂಬರ್ ಇರುತ್ತೋ ಅದಕ್ಕೆ ಅದನ್ನು ಆ್ಯಡ್ ಮಾಡ್ಕೊಬೇಕು. Thirty one plus one add ಮಾಡಿದ್ರೆ ಎಷ್ಟಾಗುತ್ತೆ? ತರ್ಟಿ ಟೂ. ಓಕೆನಾ? ತರ್ಟಿ ಟೂ ತರ್ಟಿ ಟೂ ಇಂಟು ಓಕೆನಾ? ತರ್ಟಿ ಟೂ ಓಕೆನಾ ಇಂಟು ತ್ರೀ, ಹೌದಲ್ವಾ? Three two ಝ six, three three ಝ ನೈನ್, ನೈಂಟಿ ಸಿಕ್ಸ್ ಆಯಿತಾ? ನೈಂಟಿ ಸಿಕ್ಸ್ನ ಇಲ್ಲಿ ಬರ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು? ಬಿಡಿ ಸ್ಥಾನದಲ್ಲಿ ಏನಿದೆ? ಒನ್ ಇದೆ. ಒನ್ ಸ್ಕ್ವೇರ್ನ ಮಾಡಿ. One into one into one one, one square one. ಓಕೆನಾ? Thirty one square nine sixty one. Okay, next thirty two square ಮಾಡಬೇಕು. ಫಸ್ಟ್ ನಾವೇನು ಮಾಡಬೇಕು? ಬಿಡಿ ಸ್ಥಾನದಲ್ಲಿ ಯಾವ ನಂಬರ್ ಇದೆ ಅದನ್ನು ನೀವು ಹುಡ್ಕೊಬೇಕು. Thirty two plus two thirty four. ಓಕೆನಾ? ತರ್ಟಿ ಫೋರ್ into three. ಓಕೆನಾ? ನೋಡಿ, three four ಝ twelve, one carry, three three ಝ nine, nine plus one ten. ಓಕೆನಾ? ಒನ್ ಜೀರೋ ಟೂ. ಓಕೆನಾ? ಎಸ್, ಟೂ ಸ್ಕ್ವೇರ್ ಮಾಡಬೇಕು. ಟೂ ಟೂ ಝ ಫೋರ್, ನೋಡಿ four, one zero two four. ಓಕೆನಾ? ನೆಕ್ಸ್ಟ್ ತರ್ಟಿ ತ್ರೀ ಸ್ಕ್ವೇರ್ ಮಾಡೋಣ. ತರ್ಟಿ ತ್ರೀ ಸ್ಕ್ವೇರ್ ಮಾಡಬೇಕಾದ್ರೆ ಏನು ಮಾಡಬೇಕು? ಫಸ್ಟು ನಾವು ಬಿಡಿ ಸ್ಥಾನದಲ್ಲಿ ಏನಿದೆ ಅದನ್ನು ಅದನ್ನು ಅಷ್ಟೇ ಆಡ್ ಮಾಡ್ಕೊಬೇಕು. ತ್ರೀ ಪ್ಲಸ್ ತ್ರೀ ಆಡ್ ಮಾಡ್ಕೊಂಡ್ರೆ ಎಷ್ಟಾಗುತ್ತೆ? ಸಿಕ್ಸ್ ಆಗುತ್ತೆ. ತರ್ಟಿ ಸಿಕ್ಸ್ ಆಯಿತು. ಸೊ ತರ್ಟಿ ಸಿಕ್ಸ್ ಇಂಟು ಎಷ್ಟು? Two three, sorry three three six eighteen, one carry, three three nine, nine plus one ten, ಎಷ್ಟಾಯಿತು? ಒನ್ not eight. ಓಕೆನಾ? ಈಗ ನೋಡ್ಕೊಳ್ಳಿ, ತ್ರೀ ಸ್ಕ್ವೇರ್ ಮಾಡಬೇಕು. ತ್ರೀ ತ್ರೀ ಝ ನೈನ್. ಓಕೆನಾ? ನೈನ್ ನೋಡಿ, one zero eight zero, one zero eight nine, correct? ಓಕೆನಾ? ನೆಕ್ಸ್ಟ್ ಈಗ ನೀವೇನು ಮಾಡಬೇಕಂದ್ರೆ ತರ್ಟಿ ಫೋರ್ ಸ್ಕ್ವೇರ್ನ ನೀವೇ ಮಾಡಬೇಕು. ತರ್ಟಿ ಫೋರ್ ಸ್ಕ್ವೇರ್ ನೀವೇ ಮಾಡಬೇಕು. ಈಗ ತರ್ಟಿ ಫೈವ್ ಸ್ಕ್ವೇರ್ನ ನಾನು ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ಫಸ್ಟು ಯೂನಿಟ್ ಪ್ಲೇಸಲ್ಲಿ ಫೈವ್ ಇದ್ದಾಗ ನೀವೇನು ಮಾಡಬೇಕಂದ್ರೆ ತರ್ಟಿ ಫೈವ್ ಸ್ಕ್ವೇರ್ ಮಾಡಬೇಕು, ಫೈವ್ ಸ್ಕ್ವೇರ್ ಮಾಡಬೇಕು ಫಸ್ಟು. ಓಕೆನಾ? ಫೈವ್ ಸ್ಕ್ವೇರ್ ಮಾಡಿದ್ರೆ ಎಷ್ಟಾಗುತ್ತೆ? Twenty five. Five square ಮಾಡಿದ್ರೆ ಎಷ್ಟಾಗುತ್ತೆ? ಟ್ವೆಂಟಿ ಫೈವ್ ಆಗುತ್ತೆ. ಈಗ ನೀವೇನು ಮಾಡಬೇಕು? ತ್ರೀ ಇದೆ, ತ್ರೀನ ಮುಂದಿನ ಸಂಖ್ಯೆ ಯಾವುದು? ಫೋರ್. ತ್ರೀನ ಮುಂದಿನ ಸಂಖ್ಯೆಯನ್ನು ನೀವೇನು ಮಾಡಬೇಕಂದ್ರೆ ಮಲ್ಟಿಪ್ಲಿಕೇಶನ್ ಮಾಡಬೇಕು. ತ್ರೀ ಫೋರ್ ಝ ಟ್ವೆಲ್. ಓಕೆನಾ? ನೋಡ್ಕೊಳ್ಳಿ, ತರ್ಟಿ ಫೈವ್ ಸ್ಕ್ವೇರ್ ಎಷ್ಟಾಗುತ್ತೆ? ಒನ್ ಟು ಟೂ ಫೈವ್. ಓಕೆನಾ? ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ನ ಮೂಲಕ ನವೋದಯ, ಮೊರಾರ್ಜಿ, ಸೈನಿಕ್ ಸ್ಕೂಲ್, ಆದರ್ಶ ನವೋದಯ ಹಾಗೂ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಮಕ್ಕಳು ಹಾಗೂ ಎಲ್ಲ ಸಿ ಇ ಟಿ ಕೋಚಿಂಗ್ಗಳಿಗೆ ನಾವು ಸುಲಭವಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ವಿಡಿಯೋಗಳನ್ನು ಕೊಡ್ತೀವಿ ನಾವು. ಸೊ ಇದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you.